ಪರವಾಗಿಲ್ಲ ನೋಡ್ರಿ, ಇಲ್ಲಿ ಚೆನ್ನಾಗಿದೆ. ಯಾರಪ್ಪ ಇದು?
ಇದು
ಹಾಂ, ಏನು ರೇಟು?
400, 1000.
ಹಾಂ,
400, 1000. ಅಲ್ಲೈತೆ ನೋಡಿ, ಅಲ್ಲೈತೆ.
ಬರ್ತೀನಿ ಬರ್ತೀನಿ, ಅಲ್ಲಿಗೆ ಬರ್ತೀನಿ ತಾಳಪ್ಪ.
1400 ಜೊತೆ 1400.
1400. ಯಾವ್ದಾನ ತಗೋಬೋದ? ನಡ್ರಪ್ಪ, ಎಲ್ಲೈತೆ ಓನರ್ ಇರಲಿ, ನಮಗೆ ಐಟಮ್ ಬೇಕು.
ಐಟಮ್ ನೋಡಿ ಸರ್, ಇಲ್ಲಿದೆ.
ಹಾಂ, ಏನು ರೇಟಪ್ಪ?
ಐಟಮ್ ಇಲ್ಲಿದೆ ನೋಡಿ. ಜೊತೆ 500 ನಿಂಕ ಅವರೇ ಓನರ್ ಎಲ್ಲದಕ್ಕೂ.
ಯಾರು ಓನರು? ಯಾರಿಲ್ಲ, ನಾನು ಎತ್ಕೊಂಡು ಹೋಗ್ತೀನಿ. ನಾನಲ್ಲ ನೀನಲ್ಲ ಅಂತಿದ್ದೀರಾ ಮತ್ತು ಹಂಗನ್ನ.
ನಮ್ದಿಬ್ಬರ್ದು ಜೋಡಿ 500 ನಿಂಕ ಹಿಡ್ದು 1200 ಗಂಟೆ ಐತೆ ನೋಡಿ.
ಯಾವ್ದು 500 1000?
ಇಲ್ಲಿ ಇರೋದು ಈ ಕಡೆ ಇರೋ ಜೋಡಿ ಬ್ಲಾಕು ರೆಡ್ಡು ಜೋಡಿ 500.
ಹಾಂ,
ಪಲ್ಟಿದ್ ಬೇಕಾದ್ರೆ 1200.
ಅದೇನಾ ನಮ್ಮ ಕಾಡ್ದಿದ್ದಂಗೆ ಐತಲ್ಲ.
ಹಾಂ, ಪಲ್ಟಿದು ಟೈಮಿಂಗ್ಸು ಕೆಳಗೇನೈತೆ ನೋಡಿ, 3 ಐತೆ.
ಹಾಂ
ಅದ್ರ ಜೊತೆ ಬೇಕಾದ್ರೆ 500 ರೂಪಾಯಿ. ರೈಸೋಮರು
ಹಾಂ,
ಎಲ್ಲ ಇದೆ.
ಯಾವೂರು?
ನಮ್ಮದು ಲಕ್ಕೂರು ಚಿಕ್ಕತಿರುಪತಿ ಪಕ್ಕದಲ್ಲಿ.
ಅಕ್ಕೂರು. ಬಾ ಅಲ್ಲಿಗೆ ಒಂದು ನಿಮಿಷ, ಅಲ್ಲಿ ಚೆನ್ನಾಗವೆ.
ಅಲ್ಲಿ ನೋಡಿ, ಅಲ್ಲಿ ಇದಾನ ಓನರ್, ಇವನೇ ಅದಕ್ಕೆ ಓನರು.
ಯಾವ ದೂರ ಹೋಗ್ತಾನೆ ಅವ್ನು ಗಾಡಿ ಸ್ವಾಮಿ.
ಅವನಿಗೆ ಯೂಟ್ಯೂಬ್ ಅಂದ್ರೆ ಭಾಳ ಇಷ್ಟ,
ಭಾಳ ಇಷ್ಟನಾ ದೂರನಾ?
ಭಾಳ ಇಷ್ಟ ಅವನಿಗೆ ಯೂಟ್ಯೂಬ್ ಅಂದ್ರೆ.
ಹೌದೇನಾ?
ಅವನ ಹೆಸರು ಸಾಕಿಬ್, ಸಾಕಿಬ್ ಲಾಲ್.
ಸಾಕಿ
ಅಲ್ಲಿ ಒಬ್ರು ಇದ್ರು, ಅವ್ರು ನಿಕ್ಕರ್ ರಜಾ ಅಂತ, ಅವ್ರು ಇಲ್ಲ ಎಲ್ಲ ಹೋಗಿ
ಅದು ತೋರ್ಸು.
ತೋರ್ಸಪ್ಪ ಪರವಳ.
200 ರುಪೀಸ್ ಸೇಲ್ ಆಗೈತೆ,
ಇದು
ಹಾಂ,
ಕೊಟ್ಬಿಟ್ಟವ್ರೆ.
200 ರೂಪಾಯಿ.
200ಗೆ ನೋಡಿ ಅವ್ರು ತಗೊಂಡಿದ್ದಾರೆ, ಅವ್ರ ಓನರ್ ಅದಕ್ಕೆ, ಅವರೇ ಓನರ್ ಅದಕ್ಕೆ.
ಯಾರು ಇವ್ರೇನಾ? ನೀನೇನು ತಗೊಂಡಿದ್ದ? ಕೊಟ್ಟೆನಾ 200 ರೂಪಾಯಿ? ಎಷ್ಟು ನೋಟ್ ಕೊಟ್ಟೆ?
ಎರಡು ನೋಟು.
100 ರೂಪಾಯಿದು ಒಂದು ನೋಟು, 50 50 ಎರಡು ನೋಟು.
ಅವ್ನಿಗೆ ಏಯ್ ನಾಟಕ ಮಾಡಬೇಡ, ಅದೇನೋ ನಾನು ಬೇಜಾರು ನಾಟಕ ಮಾಡಿದ್ದೀನಿ ನಾನು.
ಅವ್ನಿಗೆ ಹೇಳಕ್ ಬರಲ್ಲ ದಿಗ್ಲು ಪಾಪ. ನೀವೇನೋ ಪೊಲೀಸವ್ರು ಕೇಳ್ದಾಗ
ಹಾಂ, ಮತ್ತೆ
ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್, ಇವ್ರ ಹತ್ರ ಎಲ್ಲ ಎಲ್ಲ ವೆರೈಟಿ ಸಿಗ್ತದೆ.
ಇವ್ರು ಹಾಕೊಳ್ರಿ, ಇವ್ರನ್ನ ಇವ್ರ ಬ್ಯಾಗು ಟ್ರೈನು
ಯಾವರು ಒಂದ್ಸಲಿ ಬಿಟ್ಟಿದ್ದೀನಿ, ಜಮಾನ್ದಲ್ಲಿ ಬಿಟ್ಟಿದ್ದೀನಿ.
ಇವ್ರದ್ದು ನೋಡಿ ಎಲ್ಲ ವೆರೈಟಿ ಸಿಗ್ತದೆ ಇವ್ರ ಹತ್ರ.
ಏ, ಅವ್ರು ತುಂಬ ಹಾಕೊಂಬಂದಿದ್ರು, ಇದೇನು ಕಮ್ಮಿ ಹಾಕೊಂಬಂದಿದ್ದ? ಹಾಂ,
ಆಗೋಯ್ತು.
ಏ ಕೊಡೋ ಇಲ್ಲಿ ನನಗೆ 100 ರೂಪಾಯಿ ಕೊಡೋ.
ಕುರಿ ಎಲ್ಲ ಫುಲ್ ಬಾರ್.
ಹಾಂ
ಈ ವಾರ ಬರ್ಬೇಕಾಯ್ತು ನೀವು ಓವರ್ ಎದ್ದಕ್ಲು.
ಹಾಂ, ಏ ಕೊಡೋದಿಲ್ಲಪ್ಪ, ಪರ್ಚೇಸ್ ಮಾಡಿರೋದು ಅವರೇ.
ಅಲ್ಲಿ ಗೇಟ್ ಹತ್ರ
ಏ ಇಲ್ಲ ಪಾಪ.
ಹತ್ರ ಹೋಗಂಟ ಮುಕ್ಕಾಲ್ ಅವರ್ ಆಗೈತೆ.
ಸರಿ, ಕುರಿಗಳು ಎಲ್ಲ ವ್ಯಾಪಾರ ಆಗಿ ಬಂತು,
ಹಲೋ.
ಎಲ್ಲ ಆಗಿದೆ, ಎಲ್ಲ ಹೋಗ್ತಾವೆ.
ಏನು ರೇಟ್ ಅಣ್ಣ ಇದು?
100 ರೂಪಾಯಿ.
100 ರೂಪಾಯಿ.
ಈಚೆ ಚಪ್ಪ 80 ಕೊಡ್ರಿ ಸ್ವಾಮಿ.
ಹಾಂ, 80.
80.
ಸ್ವಲ್ಪ ಬಡವರು ವ್ಯಾಪಾರ ಮಾಡೋದು. ನಮಗೆ ಎಲ್ಲಿ ಸಿಟಿನಲ್ಲಿ ಯಾರು ಕೊಡಿಲಿ, ನಾನು ತೊಗೊಂಡೋಗಿ ಅವ್ರು ಯಾರು ಹೊಡೆದ್ರೆ ಅವ್ರು ಒಳಗಾಕ್ಬಿಡ್ತಾರೆ. ಕೆಜಿ ಕಿಲೋ ಲೆಕ್ಕನ ಜೊತೆ ಲೆಕ್ಕನ ಹೆಂಗೆ?
ಕಿಲೋ ಲೆಕ್ಕ. ಕೆಜಿ 450.
450. ಇಲ್ಲಿ ನೋಡ್ರಿ, ಸಖತ್ತಾಗಿದೆ. ತೊಗೊಂಡ್ರಾ? ಏನು ರೇಟು?
ಈ ಕಡೆ ಎಲ್ಲ ನಾವೇನ ಬಾ ನೋಡೋಣ.
ಎಷ್ಟಣ್ಣ ಜೊತೆ ಇವ?
ಅಣ್ಣ ಯಾವ್ದು ಬೇಕಾ? ಕೋಳಿ ಮರಿಗಳು 230 ನಾಟಿ ಮರಿ. ಇದು ಚೀಟಿ ಕೋಳಿ 350.
30,000 ತಲೆ. ಯಾವೂರು?
ದೊಡ್ಡಕೊಂಡ್ರಳ್ಳಿ.
ದೊಡ್ಡಗುಂಟ್ರಲ್ಲಿ. ಕಮ್ಮಿ ಇಲ್ಲ, ಕಮ್ಮಿ ಇಲ್ಲ. 30,000. ಯಾವುದೇ ತಗೋ. ಅದು ಆ ಕುರಿಗೆ ಅದೇನು ಆ ರೇಟು?
ಅವು ಇವು ಐದರಲ್ಲಿ
20,000
20,000. ಹಾಂ, ಏನೋ ಹೇಳಿದೆಲ್ಲಪ್ಪ, ಏನೋ ಬೇಳೆ ಎಲ್ಲ ಏನೋ ಹಾಕ್ತಾರೆ ಅಂತ.
ಇಲ್ಲ
ಏ ಹೇಳು, ಅದೇ ಡೈಲಾಗ್ ಹೇಳು ಇನ್ನೊಂದ್ಸಲಿ ಹೇಳು.
ಹೇಳಿ ಇವ್ರಿಗೆ ಹೇಳಿ.
ಅಲ್ಲ, ಬೇಳೆ ಕಾಳು ಜೋಳ.
ಬೇಳೆ ಕಾಳು ಅವರೆ ಇದೆಲ್ಲ ಹಾಕಿ ಸಾಕಿ 1.5 ವರ್ಷ ಮರಿ ಇದು.
ಹಾಂ ಹಾಂ ಹಾಂ, 1.5 ವರ್ಷ ಮರಿಯುತ್ತೆ.
1.5 ವರ್ಷ ಮರಿ.
ಆ ಗಾಡಿನಲ್ಲಿ ಇರೋದು ಯಾರ್ದು?
ಒಳ್ಳೆ ಒಳ್ಳೆ ತಳಿ ಇದು.
ಗಾಡಿನಲ್ಲಿ ಇರೋದು ಏನು ರೇಟು?
ಇದು ತಿಂದರೆ ಜಿಂಕೆ ಜಿಂಕೆ ಮಾಂಸ ಇದ್ದಂಗೆ ಇದು.
ಹಾಂ ಹಾಂ, ಜಿಂಕೆ ಮಾಂಸ.
ಜಿಂಕೆ ಮಾಂಸ ಇದು.
ಇದೇನು ರೇಟು?
ಆ ಥರ ಇರ್ತೈತೆ ಅಂತ ಜಿಂಕೆ ಥರ.
ಈಗ ಜಿಂಕೆನೂ ಕ್ರಾಸ್ ಮಾಡಿಸ್ತಾವ್ರೆ ಮೇಕೆಗೆ.
ಹಾಂ ನೋಡ್ದಾ?
ಹಾಂ, ಕ್ರಾಸ್ ಫೀಡ್ ಮಾಡೋಕ್ಕೆ.
ಬೈ, ನೀವು ಇಸ್ಕೊಂಡ್ರಾ? ಎಷ್ಟು ಇಸ್ಕೊಂಡ್ರಿ?
ಅವು ಆರು.
ಆರಾ?
ಓ, ಇದು ತೊಗೊಂಡಿದ್ದು ನೀವೇನಾ?
ಇನ್ನೂ ಎರಡು ಬೇಕಾ?
ಏನು ರೇಟ್ಗೆ?
ಇನ್ನೆರಡು ಹಾಗೆ, ಇನ್ನೆರಡು ತಗೊಂತಾರೆ.
ಹೌದಾ, ತಗೊಂಡ್ಲಿ.
ವ್ಯಾಪಾರ ನಡೀತಾ ಇದೆ. ತೊಗೊಂಡವ್ರು ನೋಡಿ.
ಅವ್ರು 6 ಮರಿ 8 ಮರಿ ತಗೊಂಡವ್ರು ನೋಡ್ಕೊಂಡು ಇಸ್ಕೊಣ.
ಇಲ್ಲ, ಅವು ಸಪ್ರೇಟ್, ಇವು ಸಪ್ರೇಟ್.